Boys VS Girls ಶೋಗೆ Big Boss winner Hanumantha ಯಾಕೆ ಬರಲಿಲ್ಲ, ಇನ್ನು ಮುಂದೆ ಬರಲ್ವಾ, ಅಸಲಿ ಸತ್ಯ ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಕನ್ನಡ 11ರ ಕಾರ್ಯಕ್ರಮದಲ್ಲಿ ಗೆಲುವಿನ ನಗೆ ಬೀರಿದವರು ಹನುಮಂತ ಲಮಾಣಿ. 5 ಕೋಟಿಗೂ ಅಧಿಕ ಮತಗಳನ್ನು ಪಡೆದು ಬಿಗ್ ಬಾಸ್ ವಿನ್ನರ್ ಅಂತ ಅನಿಸಿಕೊಂಡಿದ್ದಾರೆ ಹನುಮಂತ ಲಮಾಣಿ. ಬಿಗ್ ಬಾಸ್ ಮನೆಯಲ್ಲಿರುವಾಗಲೇ Boys VS Girls ಶೋಗೆ ಹನುಮಂತ ಆಯ್ಕೆಯಾಗಿದ್ದರು. ಬಿಗ್ ಬಾಸ್ ಸೀಸನ್ 11ರ ಕಾರ್ಯಕ್ರಮ ಮುಗಿದ ಬಳಿಕ ಲಾಂಚ್ ಆದ Boys VS Girls ಕಾರ್ಯಕ್ರಮದ ಪ್ರೀಮಿಯರ್ ಸಂಚಿಕೆಯಲ್ಲಿ ಹನುಮಂತ ಲಮಾಣಿ ಭಾಗವಹಿಸಿದ್ರು. ಬಾಯ್ಸ್ ತಂಡದಲ್ಲಿ ಹನುಮಂತ ಸ್ಪರ್ಧಿಸಿದ್ರು. Boys VS Girls ಕಾರ್ಯಕ್ರಮದಲ್ಲಿ ಎರಡನೇ ವಾರದ ಸಂಚಿಕೆಗಳಲ್ಲಿ ಹನುಮಂತ ಕಾಣಿಸಿಕೊಂಡಿಲ್ಲ. ಶೂಟಿಂಗ್ಗೆ ಹನುಮಂತ ಹಾಜರಾಗಿರಲಿಲ್ಲ. ಹೀಗ್ಯಾಕೆ ಅನ್ನೋ ಪ್ರಶ್ನೆ ವೀಕ್ಷಕರಲ್ಲಿ ಸದ್ಯ ಉದ್ಭವಿಸಿದೆ. ಹೌದು, ಎರಡನೇ ವಾರದ ಸಂಚಿಕೆಗಳ ಶೂಟಿಂಗ್ನಲ್ಲಿ ಭಾಗವಹಿಸಲು ಸಾಧ್ಯವಿಲ್ಲ ಅಂತ Boys VS Girls ತಂಡಕ್ಕೆ ಮುಂಚೆನೇ ಹನುಮಂತ ಲಮಾಣಿ ಹೇಳಿದ್ರಂತೆ. Boys VS Girls ಮೊದಲ ವಾರದ ಸಂಚಿಕೆಗಳ ಚಿತ್ರೀಕರಣದ ಬಳಿಕ ಹನುಮಂತ ತಮ್ಮೂರಿಗೆ ತೆರಳಿದರು. ಊರಲ್ಲಿ ಹನುಮಂತನಿಗೆ ಭರ್ಜರಿ ಸ್ವಾಗತ ಕೂಡ ಸಿಕ್ತು. ಕೆಲವು ಪೂರ್ವ ನಿಯೋಜಿತ ಕಾರ್ಯಕ್ರಮಗಳಿಂದಾಗಿ ಹನುಮಂತ ಉತ್ತರ ಕರ್ನಾಟಕದ ಪ್ರವಾಸದಲ್ಲಿದ್ದಾರೆ. ಅದು ಮುಗಿದ ಕೂಡಲೇ Boys VS Girls ಶೋಗೆ ಹನುಮಂತ ಲಮಾಣಿ ವಾಪಸ್ಸಾಗಲಿದ್ದಾರಂತೆ. ಇನ್ನು Boys VS Girls ಶೋನ ಹನುಮಂತ ಬಿಟ್ಟು ಬಿಟ್ರ ಅನ್ನೋ ಅನುಮಾನ ಅಭಿಮಾನಿಗಳಿಗೆ ಕಾಡ್ತಾ ಇದೆ. ಆದರೆ ಸತ್ಯ ಏನಪ್ಪ ಅಂದರೆ ಶೋನಿಂದ ಹನುಮಂತ ಹೊರಬಂದಿಲ್ಲ. ಈ ವಾರ ಎರಡನೇ ವಾರ ಅಷ್ಟೇ ಅವರು ಶೂಟಿಂಗ್ಗೆ ಬಂದಿಲ್ಲ. ಆದರೆ ಮುಂದಿನ ಸಂಚಿಕೆಗಳಲ್ಲಿ ಹನುಮಂತ ಶೋನಲ್ಲಿ ಕಾಣಿಸಿಕೊಳ್ಳಲಿದ್ದಾರಂತೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.